Karnataka Republican ಸಂಘಟನೆಯಿಂದ ಪತ್ರಿಕಾಗೋಷ್ಠಿ. ಕೋಲಾರ ತಾಲೂಕಿನ ಹುತ್ತೂರು ಹೋಬಳಿ ನಡುಪಲ್ಲಿ ಗ್ರಾಮದಲ್ಲಿ SWARNA GRIHA Nova Greens developer ನಿರ್ಮಿಸಿರುವ ನಿವೇಶನ ವಿರುದ್ಧ ಕೆಆರ್ಎಸ್ ಸಂಘಟನೆ ಜಿ ಚಿಕ್ಕನಾರಾಯಣ ಆರೋಪ. SWARNA GRIHA Nova Greens developers ವಿರುದ್ಧ ರಾಜಕಾಲುವೆ ಒತ್ತುವರಿ ಆರೋಪ. ಇವರ ವಿರುದ್ಧ ತನಿಖೆ ಮಾಡಲು ಅಧಿಕಾರಿ ಅವರಿಗೆ ಮಾಧ್ಯಮ ಮುಖಾಂತರ ಮನವಿ. ಮುಂದಿನ ದಿನಗಳಲ್ಲಿ ಇವರ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ಹೋರಾಟ ಮಾಡುವುದಾಗಿ ಎಚ್ಚರಿಕೆ.
ನೋವಾ ಸ್ವರ್ಣಗೃಹ ಸ್ವರ್ಣಗೃಹ ನೋವಾ ಗ್ರೀನ್ ಮಾಲೀಕ್ ಆ ಎಲ್ಲ ಕಡೆ ಇದೇ ರೀತಿ ವಂಚನೆ ಮಾಡ್ತಾ ಇದ್ದಾನೆ. ಕೋಲಾರಲ್ಲೇ ವಂಚನೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಆದರೆ ಕೋಲಾರಲ್ಲಿ ವಂಚನೆ ಮಾಡಲಿಕ್ಕೆ ಬಿಡಲ್ಲ. ಮಿಸ್ಟರ್ ಸ್ವರ್ಣಗೃಹ ಮಾಲೀಕ್, ನಿನ್ನ ವಿರುದ್ಧ ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧವಾಗಿದ್ದೀವಿ. ನೀನು ಅಲ್ಲಿ ಕೆರೆಯ ಕೋಡಿ, ಆ ಕೆರೆಯ ಕೋಡಿಯನ್ನು ಮುಚ್ಚಿ, ಕೆರೆಯ ಹಳ್ಳವನ್ನು ಕೂಡ ಮುಚ್ಚಿ ನೀನು ಇವತ್ತು ದಿವಸ ಪ್ಲಾಟ್ ಮಾಡಿದೀಯಾ. ನಿಮ್ಮ ತಾತನ ಮನೆ ಸೊತ್ತಲ್ಲ ಇದು, ನಮ್ಮ ಬಡವರ ಜಮೀನು ಇದು, ರೈತಾಪಿ ವರ್ಗದವರ ಅನುಕೂಲಕ್ಕಾಗಿ ಬಿಟ್ಟಿರ್ತಕ್ಕಂಥ ರಾಜಕಾಲುವೆ. ಇಂಥ ರಾಜಕಾಲುವೆಗಳಿಂದ ನೀವು ಒತ್ತುವರಿ ಮಾಡಿಕೊಂಡು ಇವತ್ತಿನ ದಿವಸ ನೀವು ಈ ಒಂದು ಸ್ವರ್ಣಗೃಹ ಮಾಲ್ ಸ್ವರ್ಣಗೃಹ ಬಡಾವಣೆಯನ್ನು ನಿರ್ಮಾಣ ಮಾಡಲಿಕ್ಕೆ ನೀವು ಮುಂದಾಗಿದ್ದೀರಾ. ಇದನ್ನೆಲ್ಲ ಬಿಡಬೇಕು. ರಾಜಕಾಲುವೆ ಒತ್ತುವರಿ ಮಾಡಿರ್ತಕ್ಕಂಥದ್ದು ಬಿಡಬೇಕು. ಖರಾಬ್ ಜಮೀನನ್ನು ಒತ್ತುವರಿ ಮಾಡಿರ್ತಕ್ಕಂಥ ನೀವು ಬಿಡಬೇಕು. ಇದನ್ನೆಲ್ಲ ಬಿಟ್ಟರೆ ಇಲ್ಲಿ ಮುಂದಿನ ಒಂದು ಭಾಗದಲ್ಲಿ ಒಂದು ಕೆರೆ ಇದೆ. ಆ ಕೆರೆಯಲ್ಲಿ ಮಳೆ ಮಳೆಯ ನೀರು ತುಂಬಿ ಹರಿದು ಬರ್ತಂಥ ಸಂದರ್ಭದಲ್ಲಿ ಕೋಡಿ, ಇದು ಕೋಡಿ ಒಳಗೆ ಬರ್ತಕ್ಕಂಥ ರಾಜಕಾಲುವೆ. ಇದು ನೋಡಿ, ರಾಜಕಾಲುವೆ ಅಲ್ಲಿಂದ ಬರುತ್ತೆ. ಅಲ್ಲಿಂದ ಬಂದು ಇಲ್ಲಿಗೆ ಬೆಂಗಳೂರಿನ ವಾಸಿಗಳಾದಂತಹ ಬಿಲ್ಡರ್ಸ್ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಇದನ್ನ ಮಣ್ಣನ್ನು ಫಿಲ್ ಮಾಡಿ ಇಲ್ಲಿಗೆ ಸ್ಟಾಪ್ ಮಾಡಿದ್ದಾರೆ. ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅಲ್ಲಿಂದ ಬರ್ತಕ್ಕಂಥ ನೀರು ಈ ಕಡೆ ಆ ಕಡೆ ಈ ಕಡೆ ಎಲ್ಲ ಹೋಗಿ ಇವತ್ತಿನ ದಿವಸ ಶಿಥಿಲಗಿಥಿಲಗೊಂಡಾಗೈತೆ. ಆ ಒಂದು ಕಾರಣದಿಂದಾಗಿ ಬೆಂಗಳೂರಿನ ವಾಸಿ ಅವನು ಯಾವನೇ ಆಗಿರಲಿ, ಯಾವ ಬಿಲ್ಡರೇ ಆಗಿರಲಿ, ಯಾವ ಮಾಲೀಕ ಆಗಿರಲಿ, ಇದನ್ನ ರಾಜಕಾಲುವೆ ಯಥಾ ಯಥಾಸ್ಥಿತಿಯಾಗಿ ರಾಜಕಾಲುವೆ ಇರಬೇಕು. ಜೊತೆಗೆ ಒತ್ತುವರಿ ಮಾಡಿರ್ತಕ್ಕಂಥದ್ದನ್ನು ತೆರವುಗೊಳಿಸಬೇಕು. ಆತನ ವಿರುದ್ಧದ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು. ಕ್ರಿಮಿನಲ್ ಮತ್ತು ಮೊಕದ್ದಮೆ ದಾಖಲಾಗಬೇಕಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ನೋಡಿ, ಇದೇ ರಾಜಕಾಲುವೆ, ಆ ಕೆರೆ ತುಂಬಿ ಬರುವಂಥದ್ದ ಕಾಲುವೆ, ಕೋಡಿ ಕೋಡಿ ನೀರಿಗೆ ಕೆರೆ ತುಂಬಿ ಹೊರಗೆ ಬಂದಂಥ ಸಂಬರ ಸಂದರ್ಭದಲ್ಲಿ ಇದು ಹರಿಯುವಂಥ ಕೋಡಿ ಹಳ್ಳ, ಕೆರೆ ಕೋಡಿ ಹಳ್ಳ, ಇದನ್ನು ಮುಚ್ಚಾಕಿದ್ದಾರೆ. ಇದನ್ನ ದಯವಿಟ್ಟು ತೆರವುಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ನಾನು ಹೋರಾಟ ಮಾಡಲಿಕ್ಕೆ ಸಿಜ್ಜ ಸಜ್ಜಾಗಿದ್ದೀನಿ.
ಅಲ್ಲ, ಇಲ್ಲಿ ಊರು ನೀರು ಇಂಟರ್ವ್ಯೂ ಮಾಡಿದ್ರು. ಹಾಂ.
ಏನಿತ್ತು ಮೊದಲೇ? ನೋವಾ ಗ್ರೀನ್ ಪ್ಲಾಟ್ಸ್ ಎಂಬಂತ ಬೆಂಗಳೂರಿನ ಮಾಲೀಕರು, ಮೂಲತಃ ಬೆಂಗಳೂರಿನ ವಾಸಿಗಳು, ಇಲ್ಲಿ ಕೋಲಾರ ತಾಲೂಕಿನಲ್ಲಿ ಎಡಪಳ್ಳಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತು ಬಾರ್ ಒಂದು, ಎಪ್ಪತ್ತು ಸಬ್ ಎರಡು, ಎಪ್ಪತ್ತು ಸಬ್ ಮೂರು ನಾಲ್ಕು ಐದರಂತೆ ಜಮೀನನ್ನು ಒಂದು ಎಕರೆ, ಒಂದು ಎಕರೆ ಹತ್ತು ಗುಂಟೆ, ಇಪ್ಪತ್ತು ಗುಂಟೆ, ಮೂವತ್ತು ಗುಂಟೆ ಎಂಬುವಂತನ್ನ ಖರೀದಿ ಮಾಡಿ ಇವತ್ತಿನ ದಿವಸ ಉತ್ತೂರು ಹೋಬಳಿ ನೆಡಪಳ್ಳಿ ಗ್ರಾಮದ ಗ್ರಾಮಸ್ಥರನ್ನು, ಕೆಲವು ಅಮಾಯಕರನ್ನ ಅವರನ್ನು ವಂಚಿಸಿ ಕೋಟ್ಯಾಂತರ ರೂಪಾಯಿಗಳನ್ನು ಇವತ್ತಿನ ದಿವಸ ಇಲ್ಲಿ ಪ್ಲಾಟ್ ಮಾಡಿ ಖರೀದಿ ಮಾಡಬೇಕು, ಮಾರಾಟ ಮಾಡ್ಬೇಕಂತೇಳಿ ಈ ಕೋ ಬೆಂಗಳೂರಿನ ಮೂಲತಃ ಮೂಲವಾಸಿಗಳು ಇಲ್ಲಿ ಕೋಲಾರ ತಾಲೂಕಿಗೆ ಬಂದು ಜನಸಾಮಾನ್ಯರನ್ನು ಯಾಮಾರಿಸಿ ವಂಚಿಸಿ ಇವತ್ತು ದಿವಸ ರಾಜಕಾಲುವೆಗಳನ್ನೆಲ್ಲ ಒತ್ತುವರಿ ಮಾಡಿ ಕಾಲ ಸುಮಾರು ಮೂವತ್ತೆರಡು ಹಳ್ಳಿಗಳಿಂದ ಆ ಕೆರೆಗಳನ್ನು ತುಂಬಿ ಬರ್ತಕ್ಕಂಥ ಕೆರೆ ಕೋಡಿಯನ್ನು ಸಹ ಮುಚ್ಚಿ ಇವತ್ತು ದಿವಸ ಫುಲ್ಫಿಲ್ ಮಾಡಿ ಇವತ್ತು ದಿವಸ ಆ SWARNA GRIHA Nova Green ಎಂಬಂತ ಬಡಾವಣೆ ನಿರ್ಮಾಣ ಮಾಡಲಿಕ್ಕೆ ಬಂದಿರತಕ್ಕಂಥ ಈ ಮಾಲೀಕರಿಗೆ ನಾವು ಧಿಕ್ಕಾರ ಆಗ್ತಾ ಇದ್ವಿ. ಇದನ್ನು ಅತಿ ಶೀಘ್ರವಾಗಿ ಕೋಲಾರ ತಾಲೂಕಿನ ಮತ್ತು ಜಿಲ್ಲಾಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು, ಜೊತೆಗೆ ನಮ್ಮ ಕೋಲಾರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅತಿ ಶೀಘ್ರವಾಗಿ ಬಂದು ಇಲ್ಲಿ ಸ್ಥಳ ತನಿಖೆ ಮಾಡಿ ಇದು ಅರ್ಹ ಅರ್ಹವೇ ಅನರ್ಹವೇ ಎನ್ನುವಂಥದ್ದನ್ನ ಬಡಾವಣೆಗೆ ಸೂಕ್ತವಾದಿದ್ರೆ ನಮ್ದು ಯಾವ ಯಾವುದೇ ಅಭ್ಯಂತರ ಇಲ್ಲ. ಸೂಕ್ತವಾಗಿದ್ರೂ ಸಹ ಸರ್ಕಾರದ ನೀತಿ ನಿಯಮಗಳಂತೆ ಆ ಷರತ್ತು ಬದ್ಧಗಳಂತೆ ಇದ್ದರೆ ನಾವು ಅದಕ್ಕೆ ನಾವು ನಾವು ನಮ್ಮ ಒಪ್ಪಿಗೆಯನ್ನು ಕೊಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ನಾವು ಇದೇ ಜಾಗದಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನು ನಾವು ನಿಗದಿಪಡಿಸಿ ಇಲ್ಲ ಹೋರಾಟ ಮಾಡಲಿಕ್ಕೆ ನಾವು ಮುಂದಾಗಿದ್ದೀವಿ. ದಯವಿಟ್ಟು ಇದಕ್ಕೆಲ್ಲ ಅವಕಾಶ ಮಾಡಿಕೊಡದೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಈ ಒಂದು SWARNA GRIHA Nova Green Plots ಎಂಬಂಥ ಮಾಲೀಕರು ಯಾರಿದ್ದಾರೋ ಅವರ ವಿರುದ್ಧವಾಗಿ ಕ್ರಿಮಿನಲ್ ಮೊಕದ್ದಮೆಯನ್ನು ಮಾಡಿ ಇಲ್ಲಿ ರಾಜಕಾಲುವೆಗಳನ್ನು ಬಿಡಿಸಿ, ಗೋಮಾಳವನ್ನು ಒತ್ತುವರಿ ಮಾಡಿಕೊಳ್ತಕ್ಕಂಥ ಬಿಡಿಸಿ, ಮೂವತ್ತಳ್ಳಿ ಮೂವತ್ತೆರಡು ಹಳ್ಳಿಗಳಿಂದ ಬರ್ತಕ್ಕಂಥ ನೀರು ಆ ಕೆರೆ ಕೋಡಿಯ ಹಳ್ಳವನ್ನು ತೆರವುಗೊಳಿಸಿ ಇದು ಜನಸಾಮಾನ್ಯರಿಗೆ ಅನುವು ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ನಾವು ಮಾಧ್ಯಮಗಳ ಮೂಲಕ ನಾವು ಪ್ರಸ್ತುತಪಡಿಸ್ತಾ ಇದ್ದೇವೆ. ಜೈ ಭೀಮ್, ಜೈ ಹಿಂದ್.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.